ಒಂದು ಚಿಕ್ಕ ಹಳ್ಳಿಯಲ್ಲಿ ಒಂದು ಹಳೆಯ ಆಲದ ಮರ ಇತ್ತು. ಆ ಮರದ ಕೆಳಗೆ ಸಣ್ಣ ದೇವಾಲಯವೂ ಇತ್ತು. ಹಳ್ಳಿಯ ಅಜ್ಜಿಯರು ಮಕ್ಕಳಿಗೆ ಸದಾ ಹೇಳ್ತಿದ್ರು, ಸಂಜೆಯಾದ್ಮೇಲೆ ಆ ಮರದ ಬಳಿ ಹೋಗ್ಬೇಡ್ರಿ. ಆದ್ರೆ ರಾಜು ಮತ್ತು ಮಂಜು ಎಂಬ ಇಬ್ಬರು ಮಕ್ಕಳು ಧೈರ್ಯಶಾಲಿಗಳು. ಒಂದು ಸಂಜೆ ಅವರು ಹೇಳಿದ್ರು,
ನಾವೇ ಹೋಗಿ ನೋಡ್ತೀವಿ.
ಸೂರ್ಯ ಅಸ್ತಮಿಸಿತು. ಗಾಳಿ ಸೂ ಸೂ ಅಂತ ಬೀಸತೊಡಗಿತು. ಅಷ್ಟರಲ್ಲಿ ಮರದ ಕೆಳಗಿಂದ ಟಕ್ ಟಕ್ ಅನ್ನೋ ಶಬ್ದ. ಮಕ್ಕಳಿಗೆ ಸ್ವಲ್ಪ ಭಯ. ಆದರೂ ಮುಂದೆ ಹೋದ್ರು. ಅಚಾನಕವಾಗಿ ಕತ್ತಲಲ್ಲಿ ಎರಡು ಹೊಳೆಯುವ ಕಣ್ಣುಗಳು ಕಾಣಿಸಿದವು. ಮಂಜು ನಡುಗುತ್ತಾ ಕೇಳಿದ, ಅದು ಭೂತನಾ? ಆ ಕ್ಷಣ ಒಂದು ಮೃದುವಾದ ಧ್ವನಿ ಕೇಳಿತು, ಭಯಪಡಬೇಡ ಮಕ್ಕಳೇ. ಮರದ ಕೆಳಗಿಂದ ಹೊರಬಂದದ್ದು ಒಬ್ಬ ಸ್ನೇಹಪರ ಭೂತ ಅಜ್ಜಿ. ಅವಳು ಹೇಳಿದ್ಲು, ನಾನು ಇಲ್ಲಿ ದೇವಾಲಯವನ್ನ ಕಾಪಾಡ್ತೀನಿ, ಮಕ್ಕಳಿಗೆ ಹಾನಿ ಮಾಡಲ್ಲ. ಮಕ್ಕಳು ನಿಟ್ಟುಸಿರು ಬಿಟ್ಟರು. ಅಜ್ಜಿ ನಗುತ್ತಾ ಹೇಳಿದ್ಲು, ಧೈರ್ಯ ಒಳ್ಳೇದು, ಆದರೆ ಹಿರಿಯರ ಮಾತು ಕೇಳೋದು ಇನ್ನೂ ಒಳ್ಳೇದು. ಆ ದಿನದಿಂದ ಮಕ್ಕಳು ಸಂಜೆಯಾದ್ಮೇಲೆ ಆ ಮರದ ಬಳಿ ಹೋಗ್ಲೇ ಇಲ್ಲ.